ಮುಂದೆ ನಡೆಯುವಂತಹ ನವೋದಯ ಪರೀಕ್ಷೆ ಆಗಿರ್ಬೋದು, ಸೈನಿಕ ಪರೀಕ್ಷೆ ಆಗಿರ್ಬೋದು, ಕಿತ್ತೂರು, ಅಳಿಕೆ, ಆದರ್ಶ, ಮೊರಾರ್ಜಿ ಮುಂತಾದ ಪರೀಕ್ಷೆಗಳಿಗೆ ಏನಪ್ಪಾ ಅಂದ್ರೆ ನಾವು ಲೆಕ್ಕಗಳನ್ನು ನಾವು ಮಾಡ್ತಾ ಬಂದಿದ್ವಿ. ಕಳೆದ ಕ್ಲಾಸ್ನಲ್ಲಿ ನಾವು ಈ ಗಣಿತಕ್ಕೆ ಸಂಬಂಧಪಟ್ಟಂತಹ ಸುಮಾರು 8 ಚಾಪ್ಟರ್ಗಳನ್ನು ನಾವು ಮಾಡ್ತಾ ಬಂದಿದ್ವಿ. ಪ್ರತಿಯೊಂದು ಚಾಪ್ಟರ್ ಮೇಲೆ ಸುಮಾರು 25ರಿಂದ 30, 35ರಿಂದ 40, 40ರಿಂದ 50 ಲೆಕ್ಕಗಳನ್ನು ನಾವು ಪ್ರತಿಯೊಂದು ಚಾಪ್ಟರ್ ಮೇಲೆ ನಾವು ಮಾಡ್ತಾ ಬಂದಿದ್ವಿ. ಅಂದ್ರೆ ಪರೀಕ್ಷೆಯಲ್ಲಿ ಯಾವುದೇ ರೀತಿಯಾಗಿ ಲೆಕ್ಕಗಳನ್ನು ಕೇಳಿದ್ರು ಕೂಡ ಆ ಲೆಕ್ಕಗಳನ್ನು ಯಾವ ರೀತಿಯಾಗಿ ಬಿಡಿಸಬೇಕು ಅನ್ನೋದನ್ನ ನಾವು ಪ್ರತಿಯೊಂದು ಕ್ಲಾಸ್ನಲ್ಲಿ ನಾವು ನೋಡ್ತಾ ಬಂದಿದ್ವಿ. ಈಗ 9ನೇ ಚಾಪ್ಟರ್ ಯಾವ್ದಪ್ಪ ಅಂತಂದ್ರೆ ಪರ್ಸೆಂಟೇಜ್. ಕನ್ನಡದಲ್ಲಿ ಏನಂತ ಕರಿತೀವಪ್ಪ ಅಂದ್ರೆ ನಾವು ಶೇಕಡಾ ಕ್ರಮ ಅಂತ ಕರಿತೀವಿ, ಹೌದಾ? ಈ ನೋಡ್ರಿ, ಈ ಒಂದು ಚಾಪ್ಟರ್ ನಿಮ್ಗೆ ಅಟ್ಲೀಸ್ಟ್ ಬೇಸಿಕ್ ಕಾನ್ಸೆಪ್ಟ್ ಮಾತ್ರ ಗೊತ್ತಿದ್ರೆ ಸಾಕು, ಒಂದು ಯಾವುದೇ ಒಂದು ಎಕ್ಸಾಮ್ನಲ್ಲಿ ಇದರ ಮೇಲೆ ಅಂದ್ರೆ ಶೇಕಡಾ ಕ್ರಮದ ಮೇಲೆ ಒಂದು ಮಾರ್ಕ್ಸ್ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಏನಪ್ಪಾ ಅಂತಂದ್ರೆ ಇದನ್ನ ನಾವು ಸಂಪೂರ್ಣವಾಗಿ ನಾವು ಅರ್ಥ ಮಾಡಿಕೊಂಡು ಯಾವ ರೀತಿಯಾಗಿ ಲೆಕ್ಕವನ್ನು ಕೊಟ್ಟಿರ್ತಾರೆ ಮತ್ತು ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿ ಬಿಡಿಸ್ಬೇಕು ಅನ್ನೋದನ್ನ ಈ ಕ್ಲಾಸ್ನಲ್ಲಿ ಮೊದಲನೇ ಅಂಶವನ್ನ ನಾವು ನೋಡ್ತಾ ಹೋಗೋಣ. ಈಗ ನೋಡ್ರಿ, ಪರ್ಸೆಂಟೇಜ್ ಅಂದ್ರೆ ಫಸ್ಟ್ ಅರ್ಥ ಮಾಡ್ಕೊಳ್ಳೋಣ, ಹೌದಾ? ಈಗ ಈ ಒಂದು ವರ್ಡ್ ಅಲ್ಲಿ ಇದೆ ಪರ್ಸೆಂಟೇಜ್. ಪರ್ ಅಂತಂದ್ರೆ ಏನು ಗೊತ್ತಾ? ಪ್ರತಿ ಅಂತ. ಪರ್ ಅಂದ್ರೆ ಏನು? ಪ್ರತಿ, ಹೌದಾ? ಸೆಂಟ್ ಅಂತಂದ್ರೆ ಏನಂತಂದ್ರೆ, ಸೆಂಟ್ ಅಂತಂದ್ರೆ ಏನು? 100, ಹೌದಾ? ಹೌದಾ? ಪ್ರತಿ ನೂರಕ್ಕೆ ಅಂತ ಅರ್ಥ, ಹೌದಾ? ಪರ್ಸೆಂಟೇಜ್ ಅಂತಂದ್ರೆ ಪ್ರತಿ ನೂರಕ್ಕೆ, ನೂರಕ್ಕೆ ಎಷ್ಟು ಅಂತ, ಹೌದಾ? ಪ್ರತಿ ನೂರಕ್ಕೆ ಎಷ್ಟು ಅಂತ ಕ್ವಶನ್ ಮಾರ್ಕ್ ಮಾಡ್ತೀವಿ ನಾವು, ಹೌದಾ? ಅದನ್ನ ಕನ್ನಡದಲ್ಲಿ ನಾವು ಏನಂತ ಕರಿತೀವಿ? ನಾವು ಶೇಕಡಾ ಕ್ರಮ ಅಂತ ಕರಿತೀವಿ. ಹಾಗಾದ್ರೆ ಮೊದಲನೇ ಅಂಶವನ್ನ ನಾವು ನೋಡ್ತಾ ಹೋಗೋಣ. ಅರ್ಥ ಆಯ್ತಾ ಎಲ್ಲರಿಗೂ? ಪರ್ ಅಂದ್ರೆ ಪ್ರತಿ, ಸೆಂಟ್ ಅಂತಂದ್ರೆ ಏನು? 100. ಅಂದ್ರೆ ಪ್ರತಿ ನೂರಕ್ಕೆ ಎಷ್ಟು? ನೋಡ್ರಿ, ಪ್ರತಿ ನೂರಕ್ಕೆ ಎಷ್ಟು ಅಂತಂದು ಈ ರೀತಿಯಾಗಿ ನಾವು ಈ ಒಂದು ವರ್ಡ್ ಅನ್ನ ಅರ್ಥ ಮಾಡ್ಕೊಂತೀವಿ, ಹೌದಾ? ವರ್ಡ್ ಅಲ್ಲೇ ಇದೆ ಪರ್ಸೆಂಟೇಜ್ ಅಂತಂದ್ರೆ, ಪರ್ಸೆಂಟ್ ಅಂತಂದ್ರೆ ಪ್ರತಿ ನೂರಕ್ಕೆ ಅಂತ, ಹೌದಾ? ಪ್ರತಿ ನೂರಕ್ಕೆ ಎಷ್ಟು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ, ಹೌದಾ? ಈ ಪರ್ಸೆಂಟೇಜ್ ಅಲ್ಲಿ ಪರ್ಸೆಂಟೇಜ್ ಚಿಹ್ನೆ ಯಾವ್ದಪ್ಪ ಅಂತಂದ್ರೆ ಈ ರೀತಿಯಾಗಿರುತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು, ಓಕೆನಾ? ಈ ರೀತಿ ಚಿಹ್ನೆ ಇತ್ತಪ್ಪ ಅಂದ್ರೆ ಅದಕ್ಕೆ ಡಿವೈಡೆಡ್ ಬೈ 100 ಅಂತ ಕರಿತೀವಿ, ಹೌದಾ? ಈ ನೋಡ್ರಿ, ಈಗ ಫಸ್ಟ್ನೇ ಅಂಶ ಏನೈತಿ? ಫಸ್ಟ್ನೇದು ಶೇಕಡಾವನ್ನು ಭಿನ್ನ ರಾಶಿಗೆ ಪರಿವರ್ತಿಸಿ. ಆಲ್ರೆಡಿ ಭಿನ್ನ ರಾಶಿಗಳ ಬಗ್ಗೆ ಸುಮಾರು ಲೆಕ್ಕಗಳನ್ನ ನಾವು ಕಲಿತಾ ಬಂದಿದ್ವಿ, ಹೌದಾ? ಭಿನ್ನ ರಾಶಿಗಳು ಯಾವ ರೀತಿಯಾಗಿರ್ತವೋ, ಭಿನ್ನ ರಾಶಿಯಲ್ಲಿ ಎಷ್ಟು ಪ್ರಕಾರಗಳನ್ನ ಕಲ್ತಿದ್ದೀವಿ ಅನ್ನೋದನ್ನ ಆಲ್ರೆಡಿ ನಾವು ಹೇಳಿದ್ದೀವಿ, ಓಕೆನಾ? ಈಗ ಈ ನೋಡ್ರಿ, ಮೊದಲನೇ ಲೆಕ್ಕ ಏನೈತಿ? 4% ಅಂತ ಐತಿ. ನೋಡ್ರಿ, ಮೂರು ತರಹದ ನಾವು ಅಂಕಿಗಳನ್ನ ನಾನು ಬರ್ದಿದ್ದೀನಿ. ಒಂದನೇದು ಸಾದ ಸಂಖ್ಯೆ ಬರ್ದಿದ್ದೀನಿ, ಎರಡನೇದು ಭಿನ್ನ ರಾಶಿ ಬರ್ದಿದ್ದೀನಿ, ಮೂರನೇದು ದಶಮಾಂಶ ಬರ್ದಿದ್ದೀನಿ, ಹೌದಾ? ಈ ರೀತಿ ಈ ಮೂರರಲ್ಲಿ ಯಾವುದಾದ್ರೂ ಒಂದು ಪರ್ಸೆಂಟ್ ಅನ್ನ ಕೇಳಿದಾಗ, ಹೌದಾ, ಪರ್ಸೆಂಟೇಜ್ ಕೊಟ್ಟಾಗ ಭಿನ್ನ ರಾಶಿಗೆ ಪರಿವರ್ತನೆ ಮಾಡಿ ಅಂದಾಗ ಯಾವ ರೀತಿಯಾಗಿ ಬಿಡಿಸ್ಬೇಕು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೇನೆ. ಅರ್ಥ ಆಗುತ್ತೇನಪ್ಪ? ಓಕೆ. ನೋಡ್ರಿ, ಈಗ 4% ಇದೆ. ಈ 4% ಅಂತಂದ್ರೆ, ಶೇಕಡ ಅಂದ್ರೆ ಡಿವೈಡೆಡ್ ಬೈ 100.
ಶೇಕಡ ಅಂದ್ರೆ ಎಷ್ಟು? ಡಿವೈಡೆಡ್ ಬೈ 100. ಶೇಕಡ ಚಿಹ್ನೆ ಇತ್ತು ಅಂತಂದ್ರೆ ಆ ಸಂಖ್ಯೆಗೆ ಡಿವೈಡೆಡ್ ಬೈ 100 ಮಾಡಬೇಕು, ಹೌದಾ? ಈಗ 4 ಇದೆ, 4 ಶೇಕಡ ಇದೆ ಅಂದ್ರೆ 4 ಡಿವೈಡೆಡ್ ಬೈ 4 ಡಿವೈಡೆಡ್ ಬೈ ಎಷ್ಟು? 100. ಈ ರೀತಿ ಬರ್ಕೋಬೇಕು, ಹೌದಾ? ಇದನ್ನ ಇನ್ನೊಂದು ರೀತಿ ಬರ್ತೀವಿ, ಹೆಂಗೆ? 4 ಡಿವೈಡೆಡ್ ಬೈ 100, ಅದ ಈ ರೀತಿ ಬರ್ದ್ರೆ ತಪ್ಪೇನಲ್ಲ, ಅರ್ಥ ಆಯ್ತಾ? 4 ಡಿವೈಡೆಡ್ ಬೈ 100 ಅಂದ್ರೆ ಎಷ್ಟು? 4 ಶೇಕಡ. 4 ಡಿವೈಡೆಡ್ ಬೈ ಅಂದ್ರೆ ಎಷ್ಟು? 4 ಶೇಕಡ. ಅರ್ಥ ಆಗುತ್ತಾ ಎಲ್ಲರಿಗೂ? ನೋಡ್ರಿ, ಈಗ ಭಿನ್ನ ರಾಶಿಗೆ ಪರಿವರ್ತನೆ ಮಾಡ್ರಿ ಅಂತಾರೆ ನೋಡ್ರಿ, ಇದು ಕಡ್ತಾ ಹೋಗುತ್ತಾ ನೋಡ್ರಿ, 4 ಒಂದ್ಲೆ 4 25ಲೆ is equal to ಎಷ್ಟು? 1 25 ಅಂಶ, ಹೌದಾ? ಇದು 4 ಶೇಕಡವನ್ನ ಭಿನ್ನ ರಾಶಿಯಲ್ಲಿ ಬರೆಯಿರಿ ಅಂದಾಗ ಈ ರೀತಿ ಆಗತ್ತೆ, 1 25 ಅಂಶ, ಹೌದಾ? ಅಥವಾ 1 ಡಿವೈಡೆಡ್ ಬೈ ಎಷ್ಟು? 25, ಅಥವಾ 25ನೇ 1, ಹೌದಾ? ಈ ರೀತಿಯಾಗಿ ನಾವು ಶೇಕಡಾದಿಂದ ಭಿನ್ನ ರಾಶಿಗೆ ಪರಿವರ್ತನೆ ಮಾಡೋದನ್ನ ಸಾದಾ ಸಂಖ್ಯೆ ಕೊಟ್ಟಾಗ ಭಿನ್ನ ರಾಶಿ ರೂಪವನ್ನ ನಾವು ಈ ರೀತಿ ಮಾಡ್ತೀವಿ. ಈಗ ಎರಡನೇದ್ರಲ್ಲಿ ಭಿನ್ನ ರಾಶಿ ರೂಪ ಶೇಕಡ ಕೊಟ್ಟಾಗ, ಭಿನ್ನ ರಾಶಿ ಶೇಕಡ ಕೊಟ್ಟಾಗ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಈಗ ನೋಡ್ರಿ, ಒಂದೆರಡು ಅಂಶ ಇದೆ, ಒಂದೆರಡು ಅಂಶ ಬರ್ಕೊಂಬಿಡೋಣ. ಒಂದೆರಡು ಅಂಶ ಬರ್ಕೊಂಡ್ರ ಈಗ ಡಿವೈಡೆಡ್ ಬೈ 100, ಶೇಕಡ ಅಂದ್ರೇನು? ಡಿವೈಡೆಡ್ ಬೈ 100, ಹೌದಾ? ತಲೆ ಕೆಡ್ಸ್ಕೊಬೇಡ್ರಿ, ಶೇಕಡ ಅಂದ್ಗಟ್ಲೆ ಡಿವೈಡೆಡ್ ಬೈ 100. ನೋಡ್ರಿ, ಡಿವೈಡೆಡ್ ಬೈ 100, ಡಿವೈಡೆಡ್ ಬೈ 100 ಈ ರೀತಿ ಬರ್ಕೊಂತೀವಿ. ಕೆಳಗೆ ಏನಿಲ್ಲ ಅಂದ್ರೆ ಒಂದು. ಅರ್ಥ ಆಗತ್ತೆ ಎಲ್ಲರಿಗೂ? ಒಂದೆರಡು ಅಂಶ ಶೇಕಡ ಇರೋದ್ರಿಂದ ಡಿವೈಡೆಡ್ ಬೈ 100 ಅಂದ್ರೆ 101 ಅಂಶ. ಈಗ ನೋಡ್ರಿ, ಎರಡು ಸಂಖ್ಯೆಗಳ ನಡುವೆ ಭಿನ್ನ ರಾಶಿ ಯಾವ್ದೈತೆ? ಭಾಗಾಕಾರ ಚಿಹ್ನೆ ಇದೆ. ಅಂದ್ರೆ ಒಂದು ಸಂಖ್ಯೆಯನ್ನ ಇದ್ದ ಹಾಗೆ ಬರ್ಕೊಂಡು ಇನ್ನೊಂದೇನ್ ಮಾಡ್ಬೇಕು? ಪಲ್ಟಿ ಮಾಡ್ಬೇಕು, ಅಂದ್ರೆ ವ್ಯತ್ಕ್ರಮ ಮಾಡ್ಬೇಕು. ಅದನ್ನ ಯಾವ ರೀತಿ ಮಾಡ್ತಾರೆ ನೋಡ್ರಿ, ಒಂದೆರಡು ಅಂಶ ಇಂಟು, ಹೌದಾ, ಡಿವೈಡೆಡ್ ಚೇಂಜ್ ಇಂಟು ಇಂಟು ಒಂದು ನೂರ ಅಂಶ ಅಂತ ಮಾಡ್ತೀವಿ, ಪಲ್ಟಿ ಮಾಡ್ತೀವಿ. ಇದು 101 ಅಂಶ ಐತಲ್ಲ, ಒಂದು ನೂರ ಅಂಶ ಮಾಡ್ತೀವಿ, ಯಾಕಂದ್ರೆ ಇಲ್ಲಿ ಡಿವೈಡೆಡ್ ಬೈ ಇರೋದ್ರಿಂದ, ಹೌದಾ? ಎರಡು ಭಿನ್ನ ರಾಶಿಗಳ ನಡುವೆ ಡಿವೈಡೆಡ್ ಬೈ ಚಿಹ್ನೆ ಇತ್ತಪ್ಪ ಅಂದ್ರೆ ಅದು ಇಂಟು ಆಗಿ ಏನಾಗುತ್ತೆ? ಒಂದು ಸಂಖ್ಯೆ ಪಲ್ಟಿ ಆಗುತ್ತೆ, ಒಂದು ಭಿನ್ನ ರಾಶಿ ಪಲ್ಟಿ ಆಗುತ್ತೆ. ಅರ್ಥ ಆಗುತ್ತಾ? ನೋಡ್ರಿ, ಈಗ ಇದನ್ನ ಹೆಂಗ್ ಬರ್ತೀರಿ? ಒಂದ ಒಂದ್ಲೆ ಒಂದು, ಹೌದಾ? 100 ಇಂಟು 2 200, ಹೌದಾ? ಎಷ್ಟಾಯ್ತು? ಒಂದು 200 ಅಂಶ ಆಯ್ತು. ಈ ರೀತಿ ಭಿನ್ನ ರಾಶಿಯನ್ನ ಕೊಟ್ಟಾಗ, ಭಿನ್ನ ರಾಶಿ ಶೇಕಡ ಕೊಟ್ಟಾಗ ಭಿನ್ನ ರಾಶಿಗೆ ಪರಿವರ್ತನೆ ಮಾಡ್ರಿ ಅಂದಾಗ ಈ ರೀತಿಯಾಗಿ ಲೆಕ್ಕಗಳನ್ನ ನಾವು ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಈಗ ಮೂರನೇದೊಂದು ನೋಡೋಣ. ಭಿನ್ನ ರಾಶಿ ಯಾವ್ದು? ದಶಮಾಂಶ ಶೇಕಡ ಇದೆ, ಹೌದಾ? ಈ ದಶಮಾಂಶ ಶೇಕಡವನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡ್ರಿ, ಈಗ ಈ ದಶಮಾಂಶ ಶೇಕಡ ಇದ್ದಾಗ ಫಸ್ಟ್ ದಶಮಾಂಶದಿಂದ ಭಿನ್ನ ರಾಶಿ ಮಾಡ್ಕೊಂಬಿಡೋಣ, ಹೌದಾ? 0.5, ಹೌದಾ? 0.5, 0.5 ಹೋಗಿ ಏನಾಗುತ್ತೆ ಇದು? ಐದಕ್ಕೆ ಐದು ಬರ್ಕೊಂಬಿಡ್ರಿ, ಡಿವೈಡೆಡ್ ಬೈ 1 ಅಂತ ಹೇಳ್ರಿ, ಒಂದ್ ಮನೆ ಬಿಟ್ಟು ಪಾಯಿಂಟ್ ಐತಿ, 1 0, ಮತ್ತೆ ಶೇಕಡ ಹಾಕೊಳ್ರಿ, ಹೌದಾ? ಈ ಭಿನ್ನ ರಾಶಿಯ ಶೇಕಡ ಏನಾಗುತ್ತಾ ನೋಡೋಣ ಈಗ. ಐದತ್ತಾಂಶ ಡಿವೈಡೆಡ್ ಬೈ 100, ಕರೆಕ್ಟ್? ಯಾಕಂದ್ರೆ ಶೇಕಡ ಚಿಹ್ನೆ ಇರೋದ್ರಿಂದ ನಾವೇನ್ ಮಾಡ್ಬೇಕು? ಡಿವೈಡೆಡ್ ಬೈ 100 ಹಚ್ಬೇಕು. ಅರ್ಥ ಆಗುತ್ತಾ? ಈಗ ನೋಡ್ರಿ, ಈಗ ಯಾವ ರೀತಿ ಮಾಡ್ತೀರಿ? ಐದು ಹತ್ತಾಂಶಕ್ಕೆ ಐದು ಹತ್ತಾಂಶ ಹಚ್ಬಿಡ್ರಿ, ಹೌದಾ? ಡಿವೈಡ್ ಚೇಂಜ್ ಇಂಟು ಇಂಟು ಅಂತೇಳಿ, ಹೌದಾ? ಇದೇನಾಗುತ್ತೆ? ಪಲ್ಟಿ ಆಗುತ್ತೆ ಒಂದ್ ಸಂಖ್ಯೆ, ಹೌದಾ? 1 ಡಿವೈಡೆಡ್ ಬೈ 100 ಆಗುತ್ತೆ. ಅಂದ್ರೆ ವ್ಯತ್ಕ್ರಮ ರೂಪ ಮಾಡ್ಬೇಕು ನಾವು, ಹೌದಾ? ತಲೆ ಕೆಳಗ ಕಾಲ್ ಮ್ಯಾಕ ಆಗ್ಬೇಕು, ಹೌದಾ? ತಲೆ ಮೇಲೆ ಕಾಲು, ಕಾಲು ಕೆಳಗಿದ್ದು ಈ ಕಾಲು ಮ್ಯಾಕ ತಲೆ ಮೇಲೆ ಮಾಡಿಬಿಡ್ಬೇಕು, ಕರೆಕ್ಟಾ? ಈಗ ಇದು ತಲೆ ಮೇಲೆ ಕಾಲು ಕೆಳಗಿದ್ದು, ಈ ಕಾಲ ಮೇಲೆ ತಲೆ ಕೆಳಗೆ ಮಾಡ್ಬೇಕು. ಅಂದ್ರೆ ಇದಕ್ಕೆ ವ್ಯತ್ಕ್ರಮ ಅಂತ ಕರಿತೀವಿ, ಇನ್ನೊಂದು ಪಲ್ಟಿ ಅಂತ ಕರಿತೀವಿ, ಹೌದಾ? ನೋಡ್ರಿ, ಕಟ್ ತಗೋತಾ ನೋಡ್ರಿ, ಐದ ಒಂದ್ಲೆ ಐದ ಏಳ್ಲೆ is equal to ಎಷ್ಟು? ಒಂದ ಒಂದ್ಲೆ ಒಂದು ಡಿವೈಡೆಡ್ ಬೈ ನೂರ ಏಳ್ಲೆ 200, ಹೌದಾ? ನೋಡ್ರಿ, 0.5% ಏನಾಗುತ್ತಪ್ಪ ಅಂದ್ರೆ ಭಿನ್ನರಾಶಿ ರೂಪ ಒಂದು ಎರಡು ನೂರ ಅಂಶ ಆಗುತ್ತೆ, ಅಥವಾ ಒಂದು ಡಿವೈಡೆಡ್ ಬೈ 200, ಹೌದಾ? ಈ ರೀತಿಯಾಗಿ ಏನಪ್ಪಾ ಅಂದ್ರೆ ನಾವು ಶೇಕಡವನ್ನ ಭಿನ್ನರಾಶಿಗೆ ಪರಿವರ್ತನೆ ಮಾಡೋದನ್ನ ನಾವು ಕಲಿತಾ ಹೋಗ್ತೀವಿ. ಹಾಗಾದ್ರೆ ನೆಕ್ಸ್ಟ್ ಭಿನ್ನರಾಶಿಯಿಂದ ಶೇಕಡ ಕ್ರಮಕ್ಕೆ ಹೇಗೆ ಬದಲಾಯಿಸಬೇಕು ಅನ್ನೋದನ್ನ ಈ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮಾಡ್ತಾ ಹೋಗೋಣ. ಎಲ್ಲರಿಗೂ ಗುಡ್ ಲಕ್. ಅಂತ ಹೇಳ್ತಾ ಬಂದಿದ್ವಿ. ಕಳೆದ ಕ್ಲಾಸ್ನಲ್ಲಿ ಪರ್ಸೆಂಟೇಜ್ ಅಂದ್ರೆ ತಿಳ್ಕೊಂಡಿವಿ. ಪರ್ ಅಂದ್ರೆ ಏನು? ಪ್ರತಿ. ಸೆಂಟ್ ಅಂದ್ರೆ ಏನು? 100. ಅಂದ್ರೆ ಪ್ರತಿ ನೂರಕ್ಕೆ ಎಷ್ಟು ಅನ್ನೋದನ್ನ, ಹೌದಾ? ಪ್ರತಿ ನೂರಕ್ಕೆ ಎಷ್ಟು ಅನ್ನೋದನ್ನ ಈ ರೀತಿಯಾಗಿ ನಾವು ಪರ್ಸೆಂಟೇಜ್ ಅನ್ನೋದನ್ನ ಅರ್ಥ ಮಾಡ್ಕೊಂತ ಬಂದಿದ್ವಿ. ಈಗ ನೋಡ್ರಿ, ಎರಡನೇ ಸ್ಟೆಪ್ ಅಲ್ಲಿ ಭಿನ್ನ ರಾಶಿಗಳನ್ನು ಶೇಕಡಕ್ಕೆ ಪರಿವರ್ತಿಸಿ, ಹೌದಾ? ಕೊಟ್ಟಿರುವಂತಹ ಭಿನ್ನ ರಾಶಿಗಳನ್ನ ಶೇಕಡಕ್ಕೆ ಯಾವ ರೀತಿ ಪರಿವರ್ತನೆ ಮಾಡೋದು ಮತ್ತೆ ಯಾವ ರೀತಿಯಾಗಿ ಹಚ್ಚಬೇಕು ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗೋಣ. ನೋಡ್ರಿ, ಶೇಕಡಕ್ಕೆ ಪರಿವರ್ತನೆ ಮಾಡ್ರಿ ಅಂತಂದ್ರೆ ಕೊಟ್ಟಿರುವ ಭಿನ್ನ ರಾಶಿಗಳಿಗೆ ಏನಂತಂದ್ರೆ ಇಂಟು 100 ಮಾಡ್ಬೇಕು, ಹೌದಾ? ಇಂಟು 100. ಶೇಕಡದಿಂದ ಭಿನ್ನ ರಾಶಿ ಅಂತಂದ್ರೆ ಡಿವೈಡೆಡ್ ಬೈ 100, ಹೌದಾ? ಭಿನ್ನ ರಾಶಿಯಿಂದ ಶೇಕಡಕ್ಕೆ ಅಂದ್ರೆ ಇಂಟು 100 ಮಾಡ್ಬೇಕು, ಕೊಟ್ಟಿರುವಂತ ಸಂಖ್ಯೆಗೆ ಇಂಟು 100 ಮಾಡ್ಬೇಕು. ನೋಡ್ರಿ, ಈಗ ಕಟ್ತಾ ಹೊಡ್ಕೊಡ್ರಿ, ಈಗ ಹೋಗುತ್ತಾ ನೋಡ್ರಿ, ಎರಡರಿಂದ ಎರಡ ಒಂದ್ಲೆ ಎರಡ ಎಷ್ಟಲೆ ಐವತ್ಲೆ is equal to ಎಷ್ಟು? ಐವತ್ತೊಂದ್ಲೆ ಐವತ್ತು, 50%, ಹೌದಾ? ಒಂದೆರಡು ಅಂಶವನ್ನ ಶೇಕಡದಲ್ಲಿ ಬರೀರಿ ಅಂತ ಎಷ್ಟಾತದು? 50%. ಈಗ 50%ವನ್ನ ಭಿನ್ನರಾಶಿಯಲ್ಲಿ ಬರೀರಿ ಅಂದ್ರೆ ಎಷ್ಟು ಬರ್ಬೇಕು? ಈಗ ಒಂದೆರಡು ಅಂಶ ಬರ್ಬೇಕು, ನೋಡೋಣ ಬರ್ತಾನ. 50%, 50%ವನ್ನ ಯಾವ ರೀತಿ ತಗೊಂತಿದ್ವಿ? 50 ಡಿವೈಡೆಡ್ ಬೈ ಎಷ್ಟು? 100, ಹೌದಾ? ಐವತ್ತೊಂದ್ಲೆ ಐವತ್ತೇಳು is equal to ಒಂದೆರಡು ಅಂಶ ಬಂತ ನೋಡ್ರಿ, ಒಂದೆರಡು ಅಂಶ, ಒಂದೆರಡು ಅಂಶ, ಹೌದಾ? ಭಿನ್ನರಾಶಿಯಿಂದ ಶೇಕಡ ಕೇಳಿದ್ರೆ ಈ ರೀತಿ ಮಾಡ್ಬೇಕು, ಶೇಕಡದಿಂದ ಭಿನ್ನರಾಶಿ ಕೇಳಿದ್ರಪ್ಪ ಅಂದ್ರೆ ಈ ರೀತಿ ಮಾಡ್ಬೇಕು. ನೋಡ್ರಿ, ಭಿನ್ನರಾಶಿಯಿಂದ ಶೇಕಡಕ್ಕೆ ಮಾಡ್ರಿ ಅಂದ್ರೆ ಇಂಟು 100, ಶೇಕಡವನ್ನ ಭಿನ್ನರಾಶಿ ಮಾಡ್ಬೇಕಂದ್ರೆ ಡಿವೈಡೆಡ್ ಬೈ 100. ಈ ಎರಡು ಕಾನ್ಸೆಪ್ಟ್ಗಳು ಗೊತ್ತಿರ್ಬೇಕು ನಮ್ಗೆ, ಹೌದಾ? ಭಿನ್ನರಾಶಿಯಿಂದ ಶೇಕಡಕ್ಕೆ ಅಂದ್ರೆ ಇಂಟು 100, ಶೇಕಡದಿಂದ ಭಿನ್ನರಾಶಿಗೆ ಅಂದ್ರೆ ಡಿವೈಡೆಡ್ ಬೈ 100. ಅರ್ಥ ಆಗುತ್ತೆ ಎಲ್ಲರಿಗೂ? ನೋಡ್ರಿ, ಈಗ is equal to ಒಂದ್ ನಾಲ್ಕು ಅಂಶ, ಒಂದ್ ನಾಲ್ಕು ಅಂಶಕ್ಕೆ ಶೇಕಡಕ್ಕೆ ಪರಿವರ್ತನೆ ಮಾಡಿದ್ರೆ ಇಂಟು 100, ಹೌದಾ? ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ, ಈಗ ನಾಲ್ಕು ಪ್ರಶ್ನೆಗಳಿದಾವೆ. ನಾಲ್ಕು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಉತ್ತರಿಸೀನಿ ಅಂತ 100ಕ್ಕೆ ಎಷ್ಟು ಅಂತ ಕೇಳ್ತಾನೆ. ಈ ರೀತಿ ಪ್ರಶ್ನೆ. ನಾಲ್ಕ ಒಂದ್ಲೆ ನಾಲ್ಕ ಎಷ್ಟಲೆ? ನಾಲ್ಕ 25ಲೆ is equal to ಎಷ್ಟು? 25 ಒಂದ್ಲೆ 25, ಅಂದ್ರೆ 25%. ಈ ಶೇಕಡವನ್ನ ಭಿನ್ನ ರಾಶಿ ಮಾಡ್ರಿ ಅಂದ್ರೆ ಡಿವೈಡೆಡ್ ಬೈ 100. ಕಳೆದ ಕ್ಲಾಸ್ನಲ್ಲಿ ನಾವು ಕಲ್ತಿದೀವಿ. ನೋಡ್ರಿ, ಈಗ is equal to ಮೂರು ನಾಲ್ಕು ಅಂಶ ಭಿನ್ನ ರಾಶಿ ಇದೆ. ಶೇಕಡಕ್ಕೆ ಅಂದ್ರೆ ಇಂಟು 100. ನಾಲ್ಕ ಒಂದ್ಲೆ ನಾಲ್ಕ 25ಲೆ is equal to ಎಷ್ಟು? 25 ಮೂರ್ಲೆ ಎಷ್ಟು? 75%. ಅಂದ್ರೆ ಮೂರು ಪ್ರಶ್ನೆ, ನಾಲ್ಕು ಪ್ರಶ್ನೆಯಲ್ಲಿ ಮೂರು ಪ್ರಶ್ನೆ ಬಿಡಿಸೀನಿ, 100ಕ್ಕೆ ಎಷ್ಟು ಅಂತ ಅರ್ಥ ಆಗುತ್ತಾ? ನಾಲ್ಕು ಹಣ್ಣಿನಲ್ಲಿ ಮೂರು ಹಣ್ಣು ತಿಂದಿನಿ, ಶೇಕಡ ಎಷ್ಟು ಹಣ್ಣು ತಿಂದಂಗ ಆಯ್ತು ಅಂತ. ನೋಡ್ರಿ, ಈಗ is equal to ನಾಲ್ಕು ಹತ್ತಾಂಶ ನೋಡ್ರಿ, ನಾಲ್ಕು ಹತ್ತಾಂಶ. ಶೇಕಡಕ್ಕೆ ಪರಿವರ್ತನೆ ಮಾಡಿದ್ರೆ ಇಂಟು 100. ಹತ್ತ ಒಂದ್ಲೆ ಹತ್ತ ಹತ್ಲೆ is equal to ಹತ್ತ ನಾಲ್ಕಲೆ 40, 40%. ಹೌದಾ? ಈ ರೀತಿಯಾಗಿ ಭಿನ್ನ ರಾಶಿಯಿಂದ ಶೇಕಡಕ್ಕೆ ಪರಿವರ್ತನೆ ಮಾಡ್ರಿ ಅಂದ್ರೆ ಇಂಟು 100, ಭಿನ್ನ ರಾಶಿ ಶೇಕಡದಿಂದ ಭಿನ್ನ ರಾಶಿಗೆ ಮಾಡ್ರಿ ಅಂತಂದ್ರೆ ಡಿವೈಡೆಡ್ ಬೈ 100. ಈ ರೀತಿಯಾಗಿ ಎರಡು ಕಾನ್ಸೆಪ್ಟ್ಗಳು ನಮಗೆ ಗೊತ್ತಿರಬೇಕು. ಅರ್ಥ ಆಗುತ್ತೆ ಎಲ್ಲರಿಗೂ? ಈ ರೀತಿ ಎರಡು ಅಂಶಗಳನ್ನು ನಾವು ಪರ್ಸೆಂಟೇಜ್ ಮೇಲೆ ನೋಡಿದ್ವಿ. ಇನ್ನೂ ಎರಡು ಅಂಶಗಳನ್ನ ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ಮತ್ತೆ ನಾವು ನೋಡ್ತಾ ಹೋಗೋಣ. ಓಕೆನಾ? ಎಲ್ಲರಿಗೂ ಗುಡ್ ಲಕ್.